ಮೂಡಬಿದಿರೆಯ 61ನೇ ವರ್ಷದ ಸಾರ್ವಜನಿಕ ಗಣೇಶೋತ್ಸವದ ಕರೆಯೋಲೆಯನ್ನ ಅಲಂಗಾರು ಮಹಾಗಣಪತಿ ಮಹಾಲಿಂಗೇಶ್ವರ ದೇವಸ್ಥಾನದ ಪ್ರಧಾನ ಅರ್ಚಕ ಆಡಳಿತ ಮೋಕ್ತೇಸರ ಈಶ್ವರ ಭಟ್ ಅವರು ದೇವರ ಪೂಜೆ ನಡೆಸಿ ಬಿಡುಗಡೆಗೊಳಿಸಿದರು. ಈ ಸಂದರ್ಭದಲ್ಲಿ ಗಣೇಶೋತ್ಸವ ಸಮಿತಿಯ ಅಧ್ಯಕ್ಷ ಶ್ರೀಪತಿ ಭಟ್, ಟ್ರಸ್ಟಿಗಳಾದ ಸುಬ್ರಹ್ಮಣ್ಯ ಭಟ್, ಲಕ್ಷ್ಮಣ ಪೂಜಾರಿ, ಭಾಸ್ಕರ ಆಚಾರ್ಯ ಹಾಗೂ ಇತರರು ಹಾಜರಿದ್ದರು.
ಅವರಿಗೆ ಅದರ ಪರಿಣಾಮವನ್ನು ತೋರಿಸುವಂತಹ ಮಹಾರುದ್ರ ಅಂತ ರುದ್ರದೇವರ ಸನ್ನಿಧಾನದಲ್ಲಿ ಪ್ರಾರ್ಥನೆ ಮಾಡುವುದು. ನಾವು ಮುಖ್ಯವಾಗಿ ಚೆನ್ನಾಗಿ ಈ ಕಾರ್ಯಕ್ರಮವು ನಡೆಯುವ ಹಾಗೆ ಆ ಮಹಾಗಣಪತಿ ಮಹಾಲಿಂಗೇಶ್ವರ ಹಾಗೆ ನಾವು ಇನ್ನು ಆರಾಧಿಸಲಿರುವಂತಹ ಮಹಾಗಣಪತಿಯು ಅನುಗ್ರಹಿಸಲಿ ಅಂತ ಹೇಳಿ ಪ್ರಾರ್ಥನೆ.
ಈಶ್ವರ ಭಟ್ರು ಮತ್ತು ಹಾಗೂ ಅವರ ಮಕ್ಕಳ ಪಾತ್ರ ಬಹಳ ದೊಡ್ಡದು. ಈ ವರ್ಷ ನಾವು 61ನೇ ವರ್ಷದ ಸಂಭ್ರಮದ ಗಣೇಶೋತ್ಸವದ ಆಮಂತ್ರಣ ಪತ್ರಿಕೆಯನ್ನು ಇವತ್ತು ಕ್ಷೇತ್ರ ಅಲಂಕಾರನ ಈಶ್ವರ ಭಟ್ರವರು ಬಿಡುಗಡೆ ಮಾಡಿ, ನಾಡ್ದು ನಡೆಯುವಂಥ ಕಾರ್ಯಕ್ರಮ ಎಲ್ಲ ಉತ್ತಮ ರೀತಿಯಲ್ಲಿ ಬಂದಂಥ ಭಕ್ತಾದಿಗಳಿಗೆ ಎಲ್ಲ ಪ್ರಸಾದ, ಅನ್ನ ಪ್ರಸಾದ ಕೊಡುವ ನಿಟ್ಟಿನಲ್ಲಿ ಹಾಗೂ ಬಂದು ಹೋಗುವವರಿಗೆ ಎಲ್ಲರಿಗೂ ಒಂದು ಆಶೀರ್ವಾದ ಮುಖೇನ ಈ ಒಂದು ಆಮಂತ್ರಣ ಪತ್ರಿಕೆಯನ್ನು ನಮ್ಮ ಈ ಒಂದು ಸಮಿತಿಯ ವತಿಯಿಂದ ನಾವು ಅವರನ್ನು ಬಿಡುಗಡೆ ಮಾಡಬೇಕಂತ ಕೇಳಿಕೊಳ್ತಾ ಇದ್ದೇವೆ. ಹಾಗೆ ಮೊನ್ನೆ 7ನೇ ತಾರೀಕಿಗೆ ಶ್ರೀಯುತ ಅಲಂಗಾರ್ ಈಶ್ವರ ಭಟ್ರವರ ಸಹಸ್ರಚಂದ್ರ ದರ್ಶನದ ಕಾರ್ಯಕ್ರಮ ನಡೆದಿತ್ತು. ಅದು ನಭೂತೋನ ಎಂಬ ರೀತಿಯಲ್ಲಿ ಸುಮಾರು 10 ದಿವಸಗಳ ಕಾರ್ಯ ದಿವಸ, 10 ದಿವಸಗಳ ಒಂದು ದಿವಸದಲ್ಲಿ ಒಂದು ಸಾಂಸ್ಕೃತಿಕ, ಸಾಹಿತ್ಯ ಹಾಗೂ ಇತರ ಪೂಜಾ ವಿಧಿಗಳೊಂದಿಗೆ ಬಹಳ ವಿಶೇಷ ರೀತಿಯಲ್ಲಿ ಕಾರ್ಯಕ್ರಮ ನಡೆದಿತ್ತು. ಅದೊಂದು ಎಲ್ಲರೂ ಒಂದು ನೋಡಿ ಅನುಕರಣೆ ಮಾಡುವಂಥ ಒಂದು ರೀತಿಯಲ್ಲಿ ಇಲ್ಲಿ ಆ ಕಾರ್ಯಕ್ರಮಗಳೆಲ್ಲ ಮೂಡಿ ಬಂದಿತ್ತು.